ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯ ಜ್ಞಾನೋಕ್ತಿಗಳು 22ನೇ ಅಧ್ಯಾಯ 1ನೇ ವಾಕ್ಯ. ಬಹುಧನಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮ, ಬೆಳ್ಳಿ ಬಂಗಾರಕ್ಕಿಂತಲೂ ಸತ್ಕೀರ್ತಿಯು ಅಮೂಲ್ಯವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಾಕ್ಯದ ತಾತ್ಪರ್ಯವೇನೆಂದರೆ, ಎಷ್ಟು ಹಣ ಸಂಪಾದಿಸಿದರೂ ಅವರ ಹೆಸರು ಅಪಕೀರ್ತಿಗೆ ಗುರಿಯಾದರೆ ಪ್ರಯೋಜನವೇನು? ಈ ಬೆಳ್ಳಿ ಬಂಗಾರಗಳು ಸಂಪಾದಿಸಿದರೂ ಒಳ್ಳೆಯ ಹೆಸರು ಇಲ್ಲದಿದ್ದರೆ ಪ್ರಯೋಜನವೇನು? ಆದುದರಿಂದ ನಾವು ಬೆಳ್ಳಿ ಬಂಗಾರವನ್ನು ಸಂಪಾದಿಸುವುದಕ್ಕಿಂತ ನಮ್ಮ ಹೆಸರನ್ನು ಕಾಪಾಡಿಕೊಂಡು ಹೋಗುವುದು ಉತ್ತಮವಾಗಿದೆ ಮತ್ತು ದೇವರ ನಾಮಕ್ಕೆ ನಾವು ಸತ್ಕೀರ್ತಿಯನ್ನು ತರುವವರಾಗಿರ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವೆಲ್ಲರೂ ಬೆಳ್ಳಿ ಬಂಗಾರವನ್ನು ಸಂಪಾದಿಸುವುದಕ್ಕಿಂತ ಒಳ್ಳೆಯ ಹೆಸರನ್ನು ಸಂಪಾದಿಸುವುದಕ್ಕೆ ಪ್ರಯಾಸ ಪಡುವವರಾಗೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು, ನೀತಿವಂತನು, ಉನ್ನತನಾದ ದೇವರೇ, ನಾಮಕ್ಕೆ ಸ್ತೋತ್ರ ಸ್ವಾಮಿ. ಅಪ್ಪ ದೇವರೇ, ಈ ಲೋಕದ ವ್ಯರ್ಥ ಪ್ರಯಾಸದಲ್ಲಿ ನಾವು ದೇವರೇ ಪ್ರಯಾಸ ಪಡದಂತೆ ಸ್ವಾಮಿ. ಅಪ್ಪ ಹೌದು ಸ್ವಾಮಿ, ಅಪ್ಪ ಒಳ್ಳೆಯ ಹೆಸರನ್ನು ದೇವರೇ ಸಂಪಾದಿಸುವುದಕ್ಕೆ ದೇವರೇ ಪ್ರಯಾಸ ಪಡುವಂತೆ ದೇವರೇ ನಮಗೆ ಸಹಾಯ ಮಾಡಬೇಕೆಂದು ಬೇಡಿದ್ದೇನೆ ಸ್ವಾಮಿ. ಹೌದು ದೇವರೇ, ಬೆಳ್ಳಿ ಬಂಗಾರಗಳನ್ನು ಸಂಪಾದಿಸುವುದಕ್ಕೆ ದೇವರೇ ಅಪ್ಪ ಒಳ್ಳೆಯ ಹೆಸರನ್ನು ಕಾಪಾಡಿಕೊಂಡು ಹೋಗುವುದಕ್ಕೆ ದೇವರೇ ನಮಗೆ ಸಹಾಯ ಪಡಿಸಬೇಕೆಂದು ಬೇಡ್ತೀನಿ ದೇವರೇ. ಅಪ್ಪ ಈ ವಾಕ್ಯವನ್ನು ಕೇಳುತ್ತಿರುವ ಎಲ್ಲರೂ ಸ್ವಾಮಿ, ಅಪ್ಪ ಒಳ್ಳೆಯ ಹೆಸರನ್ನು ದೇವರೇ ಕಾಪಾಡಿಕೊಂಡು ಹೋಗುವುದಕ್ಕೆ ದೇವರೇ ಅವರಿಗೆ ಮಾರ್ಗವನ್ನು ತೆರೆ ಮಾಡಬೇಕೆಂದು ಬೇಡ್ತೇನೆ ಸ್ವಾಮಿ. ಅಪ್ಪ ಅವರ ಜೊತೆಗೆ ನೀನು ನಡೆಸಬೇಕೆಂದು, ವಾಕ್ಯವನ್ನು ಸಹ ಆಶೀರ್ವದಿಸಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡುವುದು ನಮ್ಮ ಜೀವಳ ತಂದೆ, ಆಮೆನ್.